ಕಲಿಕೆಯಲ್ಲಿ ಹಿಂದುಳಿದಂತ ಮಕ್ಕಳಿಗೆ ಎಫ್ಎಲ್ಎನ್ ಆಧಾರಿತ ವಿಶೇಷ ಕಲಿಕಾ ಹಬ್ಬವನ್ನು ಶಿಕ್ಷಣ ಇಲಾಖೆ ಹಾಗೂ ಎಲ್ಲಾ ಪಾಲಕ ಪೋಷಕರನ್ನು ಜೋಡಿಸುವ ಯೋಜನೆಯಾಗಿ ರೂಪಿಸಿಕೊಂಡಿದೆ ಎಂದು ಅಕ್ಷರ ದಾಸೋಹ ಜಿಲ್ಲಾಧಿಕಾರಿ ಕನಕಪ್ರಭು ಹೇಳಿದರು. ಅವರು ಯಕ್ಲಾಸ್ಪುರ ಸರ್ಕಾರಿ ಮಾದರಿಯ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ರಾಯಚೂರು ದಕ್ಷಿಣ ವಲಯ ಮಟ್ಟದ ಕಲಿಕಾ ಹಬ್ಬ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಎಫ್ಎಲ್ಎನ್ನಲ್ಲಿ ಸುಮಾರು 96 ಚಟುವಟಿಕೆಗಳು ಇದ್ದು, ಅದನ್ನು ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳಿಗೆ ಅದನ್ನು ಕಲಿಸಲಾಗುತ್ತಿದೆ ಎಂದರು. ಎಫ್ಎಲ್ಎನ್ ಎಂದರೆ ಫಂಡಮೆಂಟಲ್ ಲಿಟರಸಿ ಅಂಡ್ ನ್ಯೂಮರಸಿ ಎಂಬುದು ಮಗುವಿನ ಕನಿಷ್ಠ ಕಲಿಕೆಯ ಮಾನದಂಡಗಳಾದ ಸ್ಪಷ್ಟ ಓದು, ಶುದ್ಧ ಬರಹ, ಸರಳ ಲೆಕ್ಕಾಚಾರ ಸಾಮರ್ಥ್ಯವಾಗಿದೆ. ಯಾವ ಮಕ್ಕಳು ಸಾಮಾನ್ಯ ಕಲಿಕೆಯಲ್ಲಿ ಈ ಸಾಮರ್ಥ್ಯಗಳನ್ನು ಸಾಧಿಸುವುದಿಲ್ಲವೋ ಅಂತಹ ಮಕ್ಕಳನ್ನು ಗುರುತಿಸಿ ಅವರಿಗೆ ಚಟುವಟಿಕೆ ಆಧಾರಿತ ವಿಶೇಷ ಬೋಧನೆಯ ಮೂಲಕ ಕಲ್ಪಿಸುವ ಪ್ರಕ್ರಿಯೆಯಾಗಿದೆ. ವರ್ಷದ ಉದ್ದಕ್ಕೂ ನಡೆದ ಈ ಪ್ರಕ್ರಿಯೆ ಈಗ ಅಂತ್ಯಗೊಂಡಿದ್ದು, ಆ ಮಕ್ಕಳು ಸಾಮಾನ್ಯ ಮಕ್ಕಳೊಂದಿಗೆ ಕಲಿಯುವಂತರಾಗಿದ್ದು, ಅಂತವರಿಗೆ ವಿಶೇಷ ಸ್ಪರ್ಧೆಗಳನ್ನು ನಡೆಸಿ ಪ್ರೋತ್ಸಾಹಿಸುವ ಕಾರ್ಯಕ್ರಮವೇ ಎಫ್ಎಲ್ಎನ್ ಮಕ್ಕಳ ಕಲಿಕಾ ಹಬ್ಬವಾಗಿದೆ ಎಂದರು.
ಮಾಡಿ ಸಾಫಲ್ಯ ಪರೀಕ್ಷೆ ಅಂತೇಳಿ ಮಾಡಿ ಆ ಪರೀಕ್ಷೆನಲ್ಲಿ ಅಷ್ಟಾಗಿ ಏನು ಸಾಧನೆಯನ್ನ ತೋರಿಸದೇ ಇರ್ತಕ್ಕಂಥವ್ರನ್ನ ಗುರುತಿಸ್ಕೊಂಡು ನಿಮ್ಮನ್ನು ಕೂಡ ಕಲ್ತಿರೋರ ಮಟ್ಟಕ್ಕೆ FLN ಚಟುವಟಿಕೆಗಳ ಅಡಿಯಲ್ಲಿ ನಾವು ನಿಮ್ಮನ್ನ ತಂದಿದ್ದೀವಿ. ಅದರಂತೆ ಜೂನ್ ತಿಂಗಳಿನಿಂದ ಜುಲೈ ತಿಂಗಳು ತಮಗೆ ಸಾಕಷ್ಟು ತರಬೇತಿಗಳಾಗಿದೆ. ಕೂಡು ಲೆಕ್ಕ ಮೂಲ ಕ್ರಿಯೆಗಳಿಗೆ ಬಂದಾಗ ಕೂಡಿಸೋದನ್ನು ಕಲಿಬೇಕು, ಕಳಿಯೋದನ್ನು ಕಲಿಬೇಕು, ಕಳಿಯೋ ಲೆಕ್ಕವನ್ನು ಕಲ್ತಿದ್ದೀರಿ, ಗುಣಾಕಾರವನ್ನು ಕಲ್ತಿದ್ದೀರಿ, ಭಾಗಾಕಾರವನ್ನು ಕಲ್ತಿದ್ದೀರಿ, ಭಿನ್ನರಾಶಿಗಳನ್ನು ಕಲ್ತಿದ್ದೀರಿ. ಸೊ ಈ ಥರ ಆಮೇಲೆ ಭಾಷೆಗೆ ಬಂದಂಥ ಸಂದರ್ಭದಲ್ಲಿ ಒಂದು ಸರಳ ಪದಗಳನ್ನು ಓದುವಂಥದ್ದು.
ಕಾರ್ಯಕ್ರಮವನ್ನು ಉದ್ದೇಶಿಸಿ ಡಿವೈಪಿಸಿ ಡಾಕ್ಟರ್ ಈರಣ್ಣ ಕೋಸಗಿ ಮಾತನಾಡಿ, ಮಕ್ಕಳ ಶೈಕ್ಷಣಿಕವಾಗಿ ಕಲಿಕೆಯಲ್ಲಿ ಮುಂದುವರಿಯಲು ಇಂಥ ಕಲಿಕಾ ಹಬ್ಬಗಳು ಸಹಕಾರಿಯಾಗಿವೆ ಎಂದರು. ಕಾರ್ಯಕ್ರಮದ ಪ್ರಾಸ್ತಾವಿಕವಾಗಿ ರಾಯಚೂರು ದಕ್ಷಿಣ ವಲಯದ ಸಿಆರ್ಪಿ ರಾವುತರಾವ್ ಬರೂರು ಮಾತನಾಡಿದರು. ಮಕ್ಕಳ ಕಲಿಕೆಗೆ ಪೂರಕವಾಗುವ ಚಟುವಟಿಕೆ ಕಲಿಕಾ ಹಬ್ಬ, ಇದನ್ನು ಎಲ್ಲಾ ಮಕ್ಕಳು ಸದುಪಯೋಗಪಡಿಸಿಕೊಳ್ಳಬೇಕು ಎಂದು ಹೇಳಿದರು.
ಈಶಾಡುವ ನೀರಿನಲ್ಲಿ ಈಶಾಡುವಂತ ಆಸೆ ಇರ್ತದೆ. ಅದೇ ರೀತಿಯಾಗಿ ಪಕ್ಷಿಗೆ ಏನೇ ಆಸೆ ಇರ್ತದೆ? ಎಲ್ಲಿ ಹಾರಾಡ್ತದೆ? ಆಕಾಶದಲ್ಲಿ, ಗಾಳಿಯಲ್ಲಿ ಹಾರಾಡ್ತದೆ. ಕೋಗಿಲೆಗೆ ಏನ್ ಆಸೆ? ಹಾಡು ಹೇಳುವಂತ ಆಸೆ. ಈಗ ನಿಮ್ಮೆಲ್ಲರಿಗೂ ಕೋಗಿಲೆ ಅಂತ ಆಗ್ಲಕ್ಕೆ ಇಷ್ಟ ಇದೆಯಲ್ಲ? ಪಕ್ಷಿಯಂತೆ ಹಾರ್ಬೇಕಂತ ಇಷ್ಟ ಇದೆಯಲ್ಲ? ಮೀನಿನಂತೆ ಈಶಾಡ್ಬೇಕಂತ ಇಷ್ಟ ಐತಲ್ಲ? ಎಷ್ಟು ಜನಕ್ಕೆ ಇಷ್ಟ ಆಯ್ತು? ಕೈ ಕೈ ಎತ್ರಿ.
ವೆರಿ ಗುಡ್ ಇದಾವೆ. 96 ಚಟುವಟಿಕೆಗಳಿದಾವೆ, 96 ಚಟುವಟಿಕೆಗಳಿದಾವೆ. ಈ ಎಲ್ಲಾ ಚಟುವಟಿಕೆಗಳಲ್ಲಿ ವಿವಿಧ ಶಾಲೆಗಳಲ್ಲಿ ನೀವೆಲ್ಲರೂ ಏನ್ ಮಾಡಿದ್ರಿ? ಹಾಡು ಹಾಡೋದಾಗಿರ್ಬೋದು, ಓದೋದಾಗಿರ್ಬೋದು, ಮತ್ತು ನಾಟ್ಯವಾಗಿರ್ಬೋದು, ಬೇರೆ ಬೇರೆ ವಿವಿಧ ಒಂದು ವಿಷಯದಲ್ಲಿ ನೀವೆಲ್ಲರೂ ಸ್ಪರ್ಧೆ ಮಾಡಿ ಗೆದ್ದು ಇಲ್ಲಿ ಬಹುಮಾನ ಪಡಿಬೇಕಂತೇಳಿ ವಿವಿಧ ಶಾಲೆಗಳಲ್ಲಿ ಬಂದಿದ್ದಾರೆ.
ಏನ್ ಮಾಡಿ ಅಂತಾರೆ ಅದನ್ನ ಸರಿಯಾಗಿ ಮಾಡಬೇಕು. ಅವಾಗ ಮಾತ್ರ ನೀವು ಮುಂದೆ ದೊಡ್ಡ ಒಬ್ಬ ಅಧಿಕಾರಿ ಆಗ್ತೀರಿ, ಸರಿನಾ? ಆಗ್ತೀರಿ? ಓಕೆ, ಅಧಿಕಾರಿ ಆಗ್ತೀರಲ್ಲ? ಎಸ್, ಅಧಿಕಾರಿ ಆಗ್ರಿ ಅಥವಾ ಶಿಕ್ಷಕರಾಗ್ರಿ, ಪೊಲೀಸರಾಗ್ರಿ, ಏನಾದ್ರೂ ಆಗ್ರಿ, ಒಟ್ಟು ಒಳ್ಳೆ ಮನುಷ್ಯರಾಗ್ರಿ, ಸರಿನಾ? ನಿಮ್ಮ ತಂದೆ ತಾಯಿಗೆ ಒಳ್ಳೆ ಮಕ್ಕಳಾಗ್ತೀರಿ? Very good. ಆಮೇಲೆ ನಿಮ್ಮ ಗುರುಗಳಿಗೆ ಒಳ್ಳೆ ಶಿಷ್ಯರಾಗ್ರಿ, ಆಗ್ತೀರಿ? Very good. ನಿಮ್ಮೆಲ್ಲಾ ಗುರುಗಳಿಗೆ ಒಳ್ಳೆ ಶಿಷ್ಯರಾಗ್ಬೇಕಾದ್ರೆ ನೀವು ಸರಿಯಾಗಿ ಓದೋದನ್ನ ಮಾಡ್ಬೇಕು. ನೋಡಿ, ಸರ್ಕಾರ ಏನ್ ಮಾಡಿದೆ, ಎಲ್ಲರಿಗೂ ಏನಂದ್ರೆ ಬೇರೆ ಬೇರೆ ಶಾಲೆ ಮಕ್ಕಳು ಬಂದಾರ, ಹೌದಾ? ಎಲ್ಲಾ ಶಾಲೆ ಮಕ್ಕಳನ್ನ ಸೇರಿಸಿ ಬಿಟ್ಟು ಬೇರೆ ಬೇರೆ ಶಾಲೆ ಶಿಕ್ಷಕರು ಬಂದಾರಿಲ್ಲ? ಎಲ್ಲರನ್ನ ಸೇರಿಸಿ ಬೇರೆ ಬೇರೆ ರೀತಿ ಏನ್ ಕಲಿಕೋಪಕರಣಗಳಿದಾವೆ, ಏನ್ ಅವರು
ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಕೃಷ್ಣ ಶಾವಂತಗೇರ ಅವರು ಮಾತನಾಡಿ, ಪ್ರತಿ ಮಕ್ಕಳು ಶೈಕ್ಷಣಿಕವಾಗಿ ಮುಂದುವರಿಯಲು ಇಂಥ ಕಾರ್ಯಕ್ರಮಗಳನ್ನು ಯಾವಾಗಲೂ ಹಮ್ಮಿಕೊಳ್ಳಲಾಗುತ್ತಿದ್ದು, ಇದರ ಸದುಪಯೋಗವನ್ನು ಮಕ್ಕಳು ಮತ್ತು ಪೋಷಕರು ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಜಿಲ್ಲಾ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಚಂದ್ರಶೇಖರ್ ರೆಡ್ಡಿ ಮಾತನಾಡಿ, ಮಕ್ಕಳ ಕಲಿಕೆಗಾಗಿ ಸರ್ಕಾರವು ಅನೇಕ ಯೋಜನೆಗಳನ್ನು ತರುತ್ತಿದ್ದು, ಅವುಗಳನ್ನು ಸರಿಯಾದ ರೀತಿಯಲ್ಲಿ ಸದುಪಯೋಗ ಪಡಿಸಿಕೊಂಡಿದ್ದಾಗ ಮಾತ್ರ ಶೈಕ್ಷಣಿಕವಾಗಿ ಸುಧಾರಣೆಯಾಗಲು ಸಾಧ್ಯವಾಗುತ್ತದೆ ಎಂದರು. ಈ ಕಲಿಕಾ ಹಬ್ಬದಲ್ಲಿ 1ರಿಂದ 5ನೇ ತರಗತಿಯ ಮಕ್ಕಳಿಗೆ ಗಟ್ಟಿ ಓದು, ಕೈಬರಹ, ಸಂತೋಷದಾಯಕ ಗಣಿತ, ಕತೆ ಹೇಳುವುದು, ಪೋಷಕರ ಮತ್ತು ಮಕ್ಕಳ ಸಹ ಸಂಬಂಧ, ಮೆಮೊರಿ ಪರೀಕ್ಷೆ, ರಸಪ್ರಶ್ನೆಯಂತಹ 7 ಚಟುವಟಿಕೆಗಳಲ್ಲಿ ಮಕ್ಕಳು ಭಾಗವಹಿಸಿ ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಬಹುಮಾನವನ್ನು ಪಡೆದುಕೊಂಡರು. 15ಕ್ಕೂ ಹೆಚ್ಚು ಸಂಪನ್ಮೂಲ ಶಿಕ್ಷಕರು ಎಲ್ಲಾ ಸ್ಪರ್ಧೆಗಳನ್ನು ನಡೆಸಿಕೊಟ್ಟರು. ಕಲಿಕಾ ಹಬ್ಬದಲ್ಲಿ ಆಕರ್ಷಣೀಯವಾಗಿ ಎಕ್ಲಾಸ್ಪುರ ಗ್ರಾಮ ದೇವತೆ ಮಾರೆಮ್ಮವ್ವ ದೇವಸ್ಥಾನದಿಂದ ವಿಶೇಷ ಮೆರವಣಿಗೆ ನಡೆಸಿ ಅತಿಥಿಗಳನ್ನು ಕುಂಭಮೇಳದೊಂದಿಗೆ ಸ್ವಾಗತಿಸಿದ್ದು ವಿಶೇಷವಾಗಿತ್ತು. ಈ ಕಾರ್ಯಕ್ರಮವು ಬೆಳಗಿನಿಂದ ಸಾಯಂಕಾಲದವರೆಗೆ ನಡೆದಿದ್ದು, ಈ ಸಂದರ್ಭದಲ್ಲಿ ಶಿಕ್ಷಣ ಇಲಾಖೆಯ ಅಧಿಕಾರಿಗಳಾದ ಚಂದ್ರಶೇಖರ್ ಭಂಡಾರಿ, ಡಿವೈಪಿಸಿ ಕ್ಷೇತ್ರ ಶಿಕ್ಷಣಾಧಿಕಾರಿ ವಿ ರಂಗಸ್ವಾಮಿ ಶೆಟ್ಟಿ, ಕ್ಷೇತ್ರ ಸಮನ್ವಯ ಅಧಿಕಾರಿ ವೆಂಕೋಬ್ ಯಾದವ್, ಬಿಆರ್ಪಿ ಕೋದಂಡರೆಡ್ಡಿ, ಕಾಶಿನಾಥ್ ಸೇರಿದಂತೆ ಇಲಾಖೆಯ ಅಧಿಕಾರಿಗಳು ಭೇಟಿ ನೀಡಿ ಮಾರ್ಗದರ್ಶನ ನೀಡಿದರು.
ಈ ಕಲಿಕಾ ಹಬ್ಬದಲ್ಲಿ ಎಸ್ಡಿಎಂಸಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಊರಿನ ಶಿಕ್ಷಣ ಪ್ರೇಮಿಗಳು, ಊರಿನ ಗಣ್ಯರು, ಶಿಕ್ಷಕ ಸಂಘದ ನಿರ್ದೇಶಕರು, ಸರ್ಕಾರಿ ನೌಕರರ ಸಂಘದ ನಿರ್ದೇಶಕರು, ರಾಯಚೂರು ದಕ್ಷಿಣ ವಲಯದ ಎಲ್ಲಾ ಮುಖ್ಯ ಗುರುಗಳು, ಶಿಕ್ಷಕರು, ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಎಕ್ಲಾಸ್ಪುರ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ಸಿದ್ದೇಶ್ ಅವರು ವಹಿಸಿದ್ದರು. ಆಂಜನೇಯ ಮುಖ್ಯ ಗುರುಗಳು ಎಲ್ಲರನ್ನೂ ಸ್ವಾಗತಿಸಿದರು. ರೇಣುಕಾ ವಂದಿಸಿದರು. ರವಿಚಂದ್ರ ಶಿಕ್ಷಕರು ನಿರೂಪಿಸಿದರು.